Hello friends, welcome back to my channel. ನಾನು ಅಂಜಲಿ. ಇವತ್ತು ನೋಡಿ ನಮ್ಮ ಹೊಲ ಹೇಗಿದೆ ಅಂತ ತೋರಿಸ್ತೀನಿ. ಮತ್ತು ನಮ್ಮ ಊರು ಕೆರೆ ಇದು ನೋಡಿ. ನಾನು ಇವಾಗ ಹೊಲಕ್ಕೆ ಹೋಗ್ತಾ ಇದ್ದೀನಿ, ನಮ್ಮ ಹೊಲಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಕಾಯಿ ಕಡಿತಾ ಇದ್ದರು, ಕುಂಬಳಕಾಯಿ ಕಡಿದಿದ್ದಾರೆ. ನಮ್ಮ ಹೊಲದಲ್ಲಿ ಕುಂಬಳಕಾಯಿ ಆಗಿದೆ, ಕುಂಬಳಕಾಯಿ ಹಚ್ಚಿದ್ದಾರೆ ನೋಡಿ. ಕುಂಬಳಕಾಯಿ ಕಡಿದು ಎಲ್ಲ ತುಂಬ್ತಾಯಿದ್ರು. ನಾನು ಹೋಗಿದ್ದೆ, ನಮ್ಮ ಹೊಲಕ್ಕೆ ಹೋಗಿದ್ದೆ. ಇವತ್ತು ಹೇಗಿದೆ ಅಂತ ನೋಡೋಣ.
ಗುರು ನೀನೇನು ಮಾಡ್ಯಾನ ಸದ್ಯಕ್ಕೆ
ನೋಡಿ,
ಯೂಟ್ಯೂಬ್ನಾಗ ಬಿಟ್ಟದ, ಯೂಟ್ಯೂಬ್ನಾಗ ಬಿಟ್ಟದ.
ಎಲ್ಲ ತುಂಬಿಬಿಟ್ಟು ಮಾರ್ಕೆಟ್ಗೆ ಕಳಿಸ್ತಾರೆ.
ಅದು ಚಂದ ಇದ್ರೆ ಇದು ಮಾಡ್ತಾರೆ. ಎರಡು ಎರಡು ಒಂದೊಂದು.
ನೋಡಿ, ಕಡಿದು ತುಂಬ್ತಾಯಿದ್ರು. ನಾವು ಹೋಗಿದ್ವಿ ಹೊಲಕ್ಕೆ. ನೋಡಿ, ಇವಾಗ ತುಂಬ್ತಾ ಇದ್ದಾರೆ. ಈ ಥರ ಒಂದು ಪ್ಲಾಸ್ಟಿಕ್ ತೊಗೊಂಡು ಈ ಥರ ತುಂಬ್ತಾರೆ. ತುಂಬಿ ಗಂಟು ಕಟ್ಟಿಬಿಟ್ಟು ಕಳಿಸ್ತಾರೆ. ನೋಡಿ, ತುಂಬ್ತಾ ಇದ್ದರು, ಇದು ಮಾಡ್ತಾಯಿದ್ರು. ನೋಡಿ, ಕಡ್ದಿದ್ದಾರೆ ಕಾಯಿ ಎಲ್ಲ. ನೋಡಿ, ಈ ಥರ ತುಂಬಿ ತೆಗಿತಾಯಿದ್ರು. ನೋಡಿ, ಎಷ್ಟು ಚೆನ್ನಾಗಿದಾವಲ್ಲ, ಕಡ್ದಿಟ್ಟಿದ್ದಾರೆ ಎಲ್ಲ. ಕಡ್ದು ಒಂದೊಂದೇ ತುಂಬ್ತಾಯಿದ್ರು. ಇಲ್ಲಿ ಬೆಳ್ಳಿ ಇದೆ ನೋಡಿ, ಈ ಥರ ಇದೆ ಕುಂಬಳಕಾಯಿ ಬೆಳ್ಳಿ ಇದೆ ಇದು. ಅಲ್ಲೇ ಕಡಿದು ಬಿಟ್ಟು ಸೈಡಲ್ಲಿ ಇಟ್ಟಿದ್ರು. ಇವಾಗ ನೋಡಿ, ತೊಗರಿ ತೋರಿಸ್ತಾ ಇದ್ದೀನಿ. ನಮ್ಮ ಹೊಲದಲ್ಲಿ ತೊಗರಿ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಇದೆ, ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೋಡಿ, ಕಾಯಿ ತೋರಿಸ್ತಾ ಇದ್ದೀನಿ ನಾನು. ತೊಗರಿಕಾಯಿ ಆಗಿದ್ದಾವೆ. ನಾವು ಬಂದಿದ್ವಿ ಹೊಲಕ್ಕೆ ತಿನ್ನಲು. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದ್ವು. ಎಲ್ಲ ಹೇಗಿದೆ ನಮ್ಮ ಹೊಲ ಅಂತ ನಾನು ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಹೇಗಿದೆ ಹೇಳಿ. ಬಾರಿಕಾಯಿ ನೋಡಿ, ಬಾರಿಕಾಯಿನೂ ತುಂಬ ಆಗಿದ್ವಿ ಆಗಿದ್ವು ನೋಡಿ. ನಾಲ್ಕು ಹಗ್ಗಿದ್ದಾವೆ, ಒಂದೊಂದು ಹಣ್ಣಾಗಿದ್ದಾವೆ. ಯಾರಿಗೆಲ್ಲ ಬಾರಿಕಾಯಿ ಇಷ್ಟ ನೋಡಿ, ತುಂಬ ತಗೊಳ್ಳಿ. ನೋಡಿ, ಇವಾಗ ಮಿಡಿ ಕುಂಬಳಕಾಯಿ ಮಿಡಿ ಬಿಟ್ಟಿದ್ವು ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಬೆಳ್ಳಿ ಇದೆ, ಕುಂಬಳಕಾಯಿ ಬೆಳ್ಳಿ ಇದೆ. ಇಷ್ಟು ಹಚ್ಚಿದ್ದಾರೆ ನೋಡಿ, ಒಂದು ಎಕರೆ ಹಚ್ಚಿದ್ದಾರೆ ಅನಿಸುತ್ತೆ. ತುಂಬ ಚೆನ್ನಾಗಿ ಬಂದಿದ್ವು ಬೆಳೆ, ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಗೊತ್ತಾಗ್ತಾ ಇದೆ ನೋಡಿ. ಈ ಥರ ಎಷ್ಟು ಚೆನ್ನಾಗಿದೆ ಅಲ್ಲ ನೋಡಿ, ನೀವೇ ನೋಡಿ. ಇದು ನೀಲ್ಕಾಯಿ ಗಿಡ ಚಿಕ್ಕದಿದೆ ಇನ್ನು, ನಾನು ಹಚ್ಚಿದ್ದು ನೋಡಿ, ಇನ್ನೂ ಚಿಕ್ಕದಿದೆ. ಇನ್ನು ಒಂದು ವರ್ಷ ಆಯಿತು ಅನಿಸುತ್ತೆ ಹಚ್ಚಿ. ನೋಡಿ, ಇದು ತುಪ್ಪದ ಹಿರಿಕೆ ಅಂತಾರೆ ನಮ್ಮ ಕಡೆ. ನೋಡಿ, ಈ ಥರ ಆಗಿದೆ, ಬೆಳ್ಳಿ ಇದೆ, ಹೂ ಬಿಟ್ಟಿದ್ದಾವೆ. ತುಂಬ ದಿನ ಆಯಿತು ಇದನ್ನು ಹಚ್ಚಿ. ನೋಡಿ, ಈ ಥರ ಇರ್ತದೆ, ನಿಮಗೆ ಗೊತ್ತಾಗ್ತಿದೆ ಅನ್ಸ್ಕೋತೀನಿ.
ನೋಡಿ ಗಿಡ ಈ ಥರ ಇದ್ದಾವೆ. ಹೂವು ತುಂಬ ಬಿಟ್ಟಿದ್ದಾವೆ ಹೂವು ನೋಡಿ. ತುಪ್ಪದಿರಿಕೆ ಇದು ನಮ್ಮ ಕರ ಇದೆ. ಹೇಗಿದೆ ನಮ್ಮ ಪಿಲ್ಲಿ ನೋಡಿ. ತೊಗರಿ ಹೊಲ ಹೂವು ನೋಡಿ. ನಾವು ಮತ್ತೆ ಮನೆಗೆ ಹೋಗ್ತಾ ಇದ್ದೀವಿ ಇವಾಗ. ತೊಗರಿ ನೋಡಿ ಹೇಗಿದೆ ನೋಡಿ. ನಾವು ನನ್ನ ಮಕ್ಕಳು ಎಲ್ಲ ಬಂದಿದ್ವಿ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ ನೋಡಿ. ಸ್ವಲ್ಪ ಬಾರಿಕಾಯಿ ಹಾಯ್ಕೊಂಡು ನೋಡಿ ಈ ಥರ ಇದ್ದಾವೆ ಬಾರಿಕಾಯಿ. ಯಾರಿಗೆಲ್ಲ ಇಷ್ಟ ಕಮೆಂಟ್ಸ್ ಮಾಡಿ ಹೇಳಿ. ನಮ್ಮ ಹೊಲ ಹೇಗಿದೆ ಅಂತ ಹೇಳಿ ಪ್ಲೀಸ್.